ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ತುಂಬಿನಾಳ ತುದಿ ತುಂಬಿ ಭಾನು ಪ್ರಭೆ ಚಂದಮಾಮ ಚಂದಮಾಮ. ತುಂಬಿನಾಳ ತುದಿ ತುಂಬಿ ಭಾನು ಪ್ರಭೆ ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಕದರುಗಾತರ ಕಂಬ ತೆಕ್ಕೆಗಾತರ ಹೂ ಚಂದಮಾಮ ಚಂದಮಾಮ. ಕದರುಗಾತರ ಕಂಬ ತೆಕ್ಕೆಗಾತರ ಹೂ ಚಂದಮಾಮ ಚಂದಮಾಮ. ಆನೆಗಾತರ ಕಾಯಿ ಒಂಟೆಗಾತರ ಹಣ್ಣು ಚಂದಮಾಮ ಚಂದಮಾಮ. ಆನೆಗಾತರ ಕಾಯಿ ಒಂಟೆಗಾತರ ಹಣ್ಣು ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಕಾಲಿಲ್ಲದಾತನು ಹತ್ತಿದನ ಮರವನು ಚಂದಮಾಮ ಚಂದಮಾಮ. ಕಾಲಿಲ್ಲದಾತನು ಹತ್ತಿದನ ಮರವನು ಚಂದಮಾಮ ಚಂದಮಾಮ. ಕೈಯಿಲ್ಲದಾತನು ಕೊಯ್ದನ ಹಣ್ಣನು ಚಂದಮಾಮ ಚಂದಮಾಮ. ಕೈಯಿಲ್ಲದಾತನು ಕೊಯ್ದನ ಹಣ್ಣನು ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ನೆತ್ತಿಯಿಲ್ಲದಾತನು ಹೊತ್ತನ ಹಣ್ಣ ಚಂದಮಾಮ ಚಂದಮಾಮ. ನೆತ್ತಿಯಿಲ್ಲದಾತನು ಹೊತ್ತನ ಹಣ್ಣ ಚಂದಮಾಮ ಚಂದಮಾಮ. ತಳವಿಲ್ಲದ ಗೋಡೆಯಲ್ಲಿ ಇಳಿಸಿದನ ಹಣ್ಣ ಚಂದಮಾಮ ಚಂದಮಾಮ. ತಳವಿಲ್ಲದ ಗೋಡೆಯಲ್ಲಿ ಇಳಿಸಿದನ ಹಣ್ಣ ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಮಾರ್ಗ ತಪ್ಪಿ ಮಾರ್ಗ ಹಿಡಿದು ನಡೆದರು ಚಂದಮಾಮ ಚಂದಮಾಮ. ಮಾರ್ಗ ತಪ್ಪಿ ಮಾರ್ಗ ಹಿಡಿದು ನಡೆದರು ಚಂದಮಾಮ ಚಂದಮಾಮ. ಸದ್ದಿಲ್ಲದ ಸಂತೆಯಲ್ಲಿ ಇಳಿಸಿದರ ಹಣ್ಣ ಚಂದಮಾಮ ಚಂದಮಾಮ. ಸದ್ದಿಲ್ಲದ ಸಂತೆಯಲ್ಲಿ ಇಳಿಸಿದರ ಹಣ್ಣ ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ.
ರೊಕ್ಕವಿಲ್ಲದಾತ ಕೊಂಡನ ಹಣ್ಣ ಚಂದಮಾಮ ಚಂದಮಾಮ. ರೊಕ್ಕವಿಲ್ಲದಾತ ಕೊಂಡನ ಹಣ್ಣ ಚಂದಮಾಮ ಚಂದಮಾಮ. ಮೂಗಿಲ್ಲದಾತ ಮುಸಿದನ ಹಣ್ಣ ಚಂದಮಾಮ ಚಂದಮಾಮ. ಮೂಗಿಲ್ಲದಾತ ಮುಸಿದನ ಹಣ್ಣ ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಕಣ್ಣಿಲ್ಲದಾತನು ಕೆಂಪಾನೆ ಹಣ್ಣೆಂದ ಚಂದಮಾಮ ಚಂದಮಾಮ. ಕಣ್ಣಿಲ್ಲದಾತನು ಕೆಂಪಾನೆ ಹಣ್ಣೆಂದ ಚಂದಮಾಮ ಚಂದಮಾಮ. ಅಂಗುಳಿಲ್ಲದಾತ ನುಂಗಿದನ ಹಣ್ಣ ಚಂದಮಾಮ ಚಂದಮಾಮ. ಅಂಗುಳಿಲ್ಲದಾತ ನುಂಗಿದನ ಹಣ್ಣ ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಬಾಯಿಲ್ಲದಾತ ತಿಂದು ಬಸಿರಲ್ಲಿಂಬಿಟ್ಟ ಚಂದಮಾಮ ಚಂದಮಾಮ. ಬಾಯಿಲ್ಲದಾತ ತಿಂದು ಬಸಿರಲ್ಲಿಂಬಿಟ್ಟ ಚಂದಮಾಮ ಚಂದಮಾಮ. ಸುಲಭ ಪದವಿದು ನಳಿನ ಜಾಂಡದೊಳು ಚಂದಮಾಮ ಚಂದಮಾಮ. ಸುಲಭ ಪದವಿದು ನಳಿನ ಜಾಂಡದೊಳು ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಗುರುವಿನ ಮಹಿಮೆ ಗುರುವೇತ ಬಲ್ಲನು ಚಂದಮಾಮ ಚಂದಮಾಮ. ಗುರುವಿನ ಮಹಿಮೆ ಗುರುವೇತ ಬಲ್ಲನು ಚಂದಮಾಮ ಚಂದಮಾಮ. ಮೂಢನಾದವನೇನು ಬಲ್ಲನು ಈ ಮಾತ ಚಂದಮಾಮ ಚಂದಮಾಮ. ಮೂಢನಾದವನೇನು ಬಲ್ಲನು ಈ ಮಾತ ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಕನಕನಾಡಿದ ಗುಟ್ಟು ಆದಿಕೇಶವ ಬಲ್ಲ ಚಂದಮಾಮ ಚಂದಮಾಮ. ಕನಕನಾಡಿದ ಗುಟ್ಟು ಆದಿಕೇಶವ ಬಲ್ಲ ಚಂದಮಾಮ ಚಂದಮಾಮ. ತಿಳಿದವರು ಪೇಳಿ ಹಳೆಗನ್ನಡವ ಚಂದಮಾಮ ಚಂದಮಾಮ. ತಿಳಿದವರು ಪೇಳಿರಿ ಹಳೆಗನ್ನಡವ ಚಂದಮಾಮ.
ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಒಂಭತ್ತು ಹೂವಿಗೆ ಒಂದೇ ನಾಳವು ಚಂದಮಾಮ ಚಂದಮಾಮ. ಚಂದಮಾಮ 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 ಚಂದಮಾಮ.